ಒಬ್ಬ ಸಿಟಿಲೇ ಹುಟ್ಟಿ ಬೆಳೆದಂಥ ಹುಡುಗನಿಗೆ ಒಂದು ಕುಗ್ರಾಮದಲ್ಲಿ ಕೆಲಸ ಸಿಗುತ್ತೆ. ಅದೊಂದು ಗೌರ್ಮೆಂಟ್ ಕೆಲಸ ಆಗುತ್ತೆ. ಅದನ್ನ ಅವನು ತಗೊಂಡು ಮಾಡ್ಲೇಬೇಕಂತ ಸಿಚುವೇಶನ್ ಅವ್ನ ಮನೇಲಿರುತ್ತೆ. ಅಂತ ಸಿಚುವೇಶನ್ ಅಲ್ಲಿ ಆ ಹುಡುಗ ಅಲ್ಲಿಗೆ ಹೋಗಿ ಹೆಂಗೆ ಸಫರ್ ಆಗ್ತಾನೆ, ಹೇಗೆ ಲೈಫಿಗೆ ಅಡ್ಜಸ್ಟ್ ಆಗ್ತಾನೆ ಅನ್ನೋದನ್ನ ತಿಳಿಸೋದೆ ಪಂಚಾಯತ್. ಈ ಒಂದು ಸುಂದರವಂತ ವೆಬ್ ಸೀರೀಸ್ನ ಇಂದಿನ ಒಂದು ಕಥೆಯಲ್ಲಿ ನೋಡೋಣ ಬನ್ನಿ ಗೆಳೆಯರೆ. ಓಪನಿಂಗ್ ಸೀನ್ ನಲ್ಲಿ ನಮ್ಮ ಹೀರೋ ಒಂದು ಬಸ್ನಲ್ಲಿ ಹೋಗ್ತಾ ಇರ್ತಾನೆ. ಆ ಬಸ್ಸು ಹಳ್ಳಿ ಮಧ್ಯಕ್ಕೆ ಹೋಗ್ತಾ ಇರುತ್ತೆ. ಹೀರೋ ಒಬ್ಬ ಸ್ಟೈಲಿಶ್ ಆಗಿ ಕೂತ್ಕೊಂಡಿರ್ತಾನೆ, ಕೂಲಿಂಗ್ ಗ್ಲಾಸ್ ಹಾಕಿರ್ತಾನೆ, ಟಕ್ಕಿನ್ ಮಾಡಿರ್ತಾನೆ. ಆ ಬಸ್ ತುಂಬಾ ಕೋಳಿ ಕುರಿ ತುಂಬಿಕೊಂಡು ಹಳ್ಳಿಗರೇ ತುಂಬಿಕೊಂಡಿರ್ತಾರೆ. ಅವಾಗ ಹೀರೋ ಸ್ಟೈಲ್ ಆಗಿ ಕಂಡಕ್ಟರ್ನ ಕರಿತಾನೆ. ಸರ್, ಪುಲೇರ ಗ್ರಾಮಕ್ಕೆ ಈ ಬಸ್ ಎಷ್ಟೊತ್ತಿಗೆ ಹೋಗುತ್ತೆ ಅಂತ ಕೇಳ್ತಾನೆ. ಒಂದು 11 ಸತಿ ಅವನು ಕಂಡಕ್ಟರ್ನ ಕರೆದು ಕೇಳಿರ್ತಾನೆ. ಆದ್ರೂ ಕಂಡಕ್ಟರ್ ಅವನ್ನ ಕೇರೇ ಮಾಡಲ್ಲ, ಅವನಿಗೆ ಆನ್ಸರೇ ಕೊಡಲ್ಲ. 12ನೇ ಸತಿ ಹೀರೋ ಕರೆದು ಕೇಳ್ತಾನೆ, ಸರ್ ದಯವಿಟ್ಟು ಹೇಳಿ ಪುಲೇರ ಗ್ರಾಮಕ್ಕೆ ಈ ಬಸ್ ಎಷ್ಟೊತ್ತಿಗೆ ಹೋಗುತ್ತೆ ಅಂತ. ಅವಾಗ ಕಂಡಕ್ಟರ್ ಸಿಟ್ ಮಾಡ್ಕೊಂಡು ಹೇಳ್ತಾನೆ, ನಾನೇ ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಬಿಡ್ತೀನಿ, ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ಳಪ್ಪ, ಬಂದ್ಮೇಲೆ ಹೇಳ್ತೀನಿ ಅಂತ ಕಂಡಕ್ಟರ್ ಹೇಳ್ತಾನೆ. ಹೀರೋಗೆ ನಾನೇನು ಕೇಳಿದೆ ಅಂತ ಇವ್ನು ಎಷ್ಟು ಎಗ್ರಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂತಾನೆ. ಹಾಗೆ ಹೀರೋ ತನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಕಿಟಿಕೆ ಸೈಡಲ್ಲಿ ಕೂತ್ಕೊಂತಾನೆ. ಅವನಿಗೆ ನೆನಪಾಗುತ್ತೆ, ಅವನು ಒಂದು ಫ್ರೆಂಡನ್ನ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಸಿಟಿಲಿ ಮೀಟ್ ಮಾಡಿರ್ತಾನೆ. ಅವಾಗ ಅವನ ಫ್ರೆಂಡು ಮಾಲಲ್ಲಿ ಅವನ ಜೊತೆ ಮಾತಾಡ್ತಾ ಹೇಳ್ತಾನೆ, ಏನ್ ಮಗ ನಿಂಗೇನೋ ಗೌರ್ಮೆಂಟ್ ಕೆಲಸ ಸಿಕ್ತಂತೆ, ಹೇಗಿದೆ ಜಾಬು, ಹೋಗಿ ಸೇರ್ಬೇಕು ಅಂತ ಯೋಚನೆ ಮಾಡಿದ್ಯೇನು ಅಂತ ಕೇಳ್ತಾನೆ. ಅವಾಗ ಹೀರೋ ಹೇಳ್ತಾನೆ, ಮಗ ಅದೇನು ಜಾಬು ಅಂತ ಹೋಗಿ ಸೇರ್ಕೊಳೋದು, ಯಾವುದೋ ಒಂದು ಕುಗ್ರಾಮದಲ್ಲಿ ಜಾಬ್ ಸಿಕ್ಕಿದೆ, ಸಿಟಿ ಲೈಫಲ್ಲಿರೋ ನನಗೆ ಆ ಜಾಬ್ ಸೂಟ್ ಆಗಲ್ಲ, ನಾನೇನೋ ಇರಲಿ ಸೈಡಿಗೆ ಅಂತ ಬರ್ದೆ, ನನ್ನ ದರಿದ್ರ ಅದೃಷ್ಟಕ್ಕೆ ಅದೇ ಜಾಬ್ ನನಗೆ ಸಿಕ್ಕಿದೆ, ಇವಾಗ ನೋಡಿದರೆ ಬೇರೆ ಕೆಲಸನೂ ಇಲ್ಲ, ಮನೇಲಿ ನೋಡಿದ್ರೆ ಗೌರ್ಮೆಂಟ್ ಜಾಬ್ ಹೋಗು ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ, ನನಗಂತೂ ಆ ಕೆಲ್ಸಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಅವಾಗ ಹೀರೋ ಫ್ರೆಂಡ್ ಹೇಳ್ತಾನೆ, ಮಗ ಯೋಚನೆ ಮಾಡಬೇಡ, ಅಟ್ಲೀಸ್ಟ್ ನಿನ್ನ ಕೈಯಲ್ಲಿ ಒಂದು ಜಾಬ್ ಇದೆಯಲ್ಲ, ಏನೂ ಮಾಡದೇ ಇರೋಕ್ಕಿಂತ ಒಂದು ಜಾಬ್ ಮಾಡೋದೇ ಬೆಟರು, ಹೋಗ್ಬಿಡು ಅಂತ ಹೇಳ್ತಾನೆ. ಅವಾಗ ಮಗ ನಿಂಗೇನು ಹೇಳ್ಬಿಡ್ತೀಯಾ, MBA ಮಾಡಿದ್ಯಾ, ತಿಂಗ್ಳಿಗೆ ಲಕ್ಷಗಟ್ಟಲೆ ಸಂಬಳ ಬರುತ್ತೆ, ನೀನು ನೋಡಿದ್ರೆ ಮಜಾ ಮಾಡ್ಕೊಂಡು ಸಿಟಿಲಿ ಇರ್ತೀಯ, ನಾನು ನೋಡಿದ್ರೆ ಹಳ್ಳೀಲಿ ಸಾಯ್ಬೇಕಾ ಅಂತ ಹೇಳ್ತಾನೆ. ಅವಾಗ ಹೀರೋ ಫ್ರೆಂಡ್ ಹೇಳ್ತಾನೆ, ಮಗ ನನಗೇನು 1 ಲಕ್ಷ ರೂಪಾಯಿ ಸಂಬಳ ಸಿಗಲ್ಲ, CTC ಅದು ಎಲ್ಲ ಕಟ್ಟಾಗ್ಬಿಟ್ಟು ಒಂದು 80,000 ರೂಪಾಯಿ ಸಂಬಳ ಸಿಗುತ್ತಷ್ಟೇ. ನೋಡು ಮಗ, ನನಗೆ ಬರೋದು 20,000 ಸಂಬಳ, ನೀನು ನೋಡಿದ್ರೆ 20,000 ಟ್ಯಾಕ್ಸೇ ಕಟ್ತೀಯ, ನೋಡು ನಿನ್ನ ಲೈಫಲ್ಲಿ ನನ್ನ ಲೈಫಲ್ಲಿ. ಮಗ ಡಿಮೋಟಿವೇಟ್ ಆಗಬೇಡ, ಯಾವುದಕ್ಕೂ ಇರಲಿ ಹೋಗಿ ಸೇರ್ಕೋ, ಮುಂದೇನಾಗುತ್ತೆ ನೋಡ್ಕೊಳ್ಳೋಣ, ಈಗ ಬಾ ನಿಂಗೊಂದು ಕೆರೆ ಕೆರೆ ಶರ್ಟ್ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ಹೀರೋ ಹೋಗೋ, ನನಗೆ ಯಾಕೆ ಬೇಕೋ ಆ ಶರ್ಟು, ನಂದೇ ಹೆಚ್ಚಾಗ್ಬಿಟ್ಟಿದೆ ಅಂದರೆ, ಬಾ ಮಗ ಇರಲಿ ಬೇಜಾರು ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಹೀರೋ ಫ್ರೆಂಡು ಹೀರೋಗೆ ಒಂದು ಶರ್ಟನ್ನು ಕೊಡಿಸ್ತಾನೆ. ಹಾಗೆ ಯೋಚನೆ ಮಾಡ್ತಾ ಹೀರೋ ನಿದ್ದೆಗೆ ಹೋಗ್ತಾನೆ. ಹೀರೋ ದುರದೃಷ್ಟಕ್ಕೆ ಆವಾಗಲೇ ಪುಲೇರ ಗ್ರಾಮ ಬರುತ್ತೆ. ಆದರೆ ಹೀರೋಗೆ ಜೋರ್ ನಿದ್ದೆ. ಕಂಡಕ್ಟ್ರು ಕರೆದ್ಬಿಟ್ಟು ಆವಾಗಿಂದ ಪುಲೇರ ಪುಲೇರ ಅಂತ ಪಡ್ಕೊಂತಿದ್ಯಾ, ಇವಾಗ ಪುಲೇರ ಬಂದರು ನಿದ್ದೆ ಮಾಡ್ತಿದ್ಯಲ್ಲ ಹೇಳು ಅಂತ ಹೇಳಿ ಎಬ್ಬಿಸ್ತಾನೆ. ಆವಾಗ ಹೀರೋ ಬೇಜಾರು ಮಾಡ್ಕೊಂಡು ನಿದ್ದೆಗಣ್ಣಲ್ಲೇ ಎದ್ದು ಹೊರಗಡೆ ಬರ್ತಾನೆ. ಅವನು ಬೈಕು, ಅವನ ಟ್ರಂಕು, ಅವನ ಲಗೇಜ್ ಎಲ್ಲ ತಗೊಂಡು ಬಂದಿರ್ತಾನೆ, ಎಲ್ಲವನ್ನ ಇಳಿಸ್ಕೊಡ್ತಾನೆ. ಹಾಗೆ ಬಸ್ ಪಾಸ್ ಆಗುತ್ತೆ. ಹೀರೋ ಇಳಿದು ನೋಡ್ತಾನೆ, ಫುಲ್ಲು ಖಾಲಿ ಖಾಲಿ. ಪುಲೇರ ಗ್ರಾಮಕ್ಕೆ ದಾರಿ ಅಂತ ಒಂದು ಬೋರ್ಡ್ ಇರುತ್ತೆ ಬಿಟ್ರೆ ಸುತ್ತಮುತ್ತ ಏನೂ ಇರಲ್ಲ, ಒಂದು ಜನನೂ ಓಡಾಡ್ತಾ ಇರಲ್ಲ. ಹೀರೋ ಇದು ಎಲ್ಲಿಗೆ ಬಂದಪ್ಪ ಅಂತ ಹೇಳ್ಬಿಟ್ಟು ಕಷ್ಟ ಪಟ್ಕೊಂಡು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಪುಲೇರ ಗ್ರಾಮದ ಕಡೆ ಹೋಗ್ತಾನೆ. ಈ ಕಡೆ ಪುಲೇರ ಗ್ರಾಮದಲ್ಲಿ ಪಂಚಾಯತಿ ಹೊರಗಡೆ ಕ್ಲರ್ಕ್ ಮತ್ತೆ ಉಪಾಧ್ಯಕ್ಷ ಇಬ್ರು ನಮ್ಮ ಹೀರೋಗಾಗಿ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನಮ್ಮ ಹೀರೋಗೆ ಸಿಕ್ಕಿರೋ ಒಂದು ಕೆಲಸ ಅಂದ್ರೆ ಪಂಚಾಯತಿಯಲ್ಲಿ ಸೆಕ್ರೆಟರಿ ಜಾಬ್. ಅದಕ್ಕೋಸ್ಕರ ಅವನು ಅವತ್ತೇ ಜಾಯ್ನ್ ಆಗ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಇವರಿಬ್ರು ನಮ್ಮ ಹೀರೋಗಾಗಿ ವೆಯ್ಟ್ ಮಾಡ್ತಾ ಇರ್ತಾರೆ, ನಮ್ಮ ಹೀರೋ ಯಾವಾಗ ಬರ್ತಾನೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಚೊಂಬು ಒಂದ್ 4 ಸ್ವೀಟ್ ಇಟ್ಕೊಂಡು ಕೂತಿರ್ತಾರೆ. ಉಪಾಧ್ಯಕ್ಷರು ಸ್ವೀಟಿನ ತಟ್ಟೆ ಕಡೆ ನೋಡ್ತಾನೆ, ಒಂದ್ ಸ್ವೀಟನ್ನ ಎತ್ಕೊಂಡು ತಿಂದ್ಬಿಡ್ತಾನೆ. ಕ್ಲರ್ಕ್ ಹೇಳ್ತಾನೆ, ಅಯ್ಯೋ 4 ಸ್ವೀಟ್ ಇದ್ರೆ ಚಂದ, 3 ಇದ್ರೆ ಅದು ಬೆಸ ಸಂಖ್ಯೆ ಸರಿ ಇರಲ್ಲ, ನೀವ್ ಯಾಕೆ ತಿಂದ್ರಿ ಆ ಸ್ವೀಟ್ನ ಅಂತ ಹೇಳ್ತಾರೆ. ಏಯ್ ಹೋಗೋ ಅಂತ ಹೇಳ್ಬಿಟ್ಟು ಉಪಾಧ್ಯಕ್ಷ ಸ್ವೀಟನ್ನ ಚೆನ್ನಾಗಿ ಮಾಡಿ ತಿಂತಾನೆ. ಅದನ್ನ ನೋಡಿ ನಮ್ ಕ್ಲರ್ಕಿಗೂ ಸ್ವೀಟ್ ತಿನ್ಬೇಕಂತ ಆಸೆ ಆಗುತ್ತೆ. ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಆ ಸ್ವೀಟನ್ನ ಎರಡ್ ಕಡೆ ಅಡ್ಜಸ್ಟ್ ಮಾಡ್ಬಿಟ್ಟು ಒಂದ್ ಸ್ವೀಟ್ ತಿಂದು ಪ್ಲೇಟ್ ತುಂಬಾ ಸ್ವೀಟ್ ಇರಂಗೆ ಅಡ್ಜಸ್ಟ್ ಮಾಡ್ಬಿಟ್ಟು ಅವನು ಇನ್ನೊಂದು ಸ್ವೀಟ್ನ ತಿಂದು ಎಂಜಾಯ್ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಹೀರೋ ಕರೆಕ್ಟಾಗಿ ಪಂಚಾಯತಿ ಎದುರುಗಡೆ ಕಷ್ಟ ಪಟ್ಕೊಂಡು ಆ ಮಣ್ಣು ರೋಡಲ್ಲಿ ಗಾಡಿ ಹೊಡ್ಕೊಂಡು ಬರ್ತಾನೆ.